ಫಸ್ಟ್ ದುಡಿಬೇಕಣ್ಣ ನಾನು.
ಹ್ಞೂ
ಅಪ್ಪ ಅಮ್ಮ ದುಡ್ದು ಅಪ್ಪ ಅಮ್ಮನಿಗೆ ಕೊಟ್ಟು ಆಮೇಲೆ.
ಹ್ಞೂ ಈಗ ದುಡಿತಿರೋದು ಅಪ್ಪ ಅಮ್ಮನ ಕೊಡೋಕ್ಕೆ. ಎಷ್ಟು ಅಂದರೆ ವೀಕ್ಲಿ ಒನ್ ಟೈಮಾ? ಇವಾಗ ರಜೆ ಇದ್ದಾಗ ಪ್ರತಿದಿನ ಬರ್ತೀಯಾ?
ಹಾಂ, ಇಲ್ಲಿ ಅಲ್ಲ, ಇಲ್ಲಿ ಶುಕ್ರವಾರ ಮತ್ತು ಸಂಡೇ.
ರಜೆ ಇದ್ದಾಗ. ಹ್ಞೂ
ಶನಿವಾರ ಬರೋದಾದ್ರೆ ಬರ್ತಾರೆ ಜನ, ಬರ್ತಾರೆ.
ಹ್ಞೂ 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 ನಿನ್ನೆ ಜಾಸ್ತಿ ಇದ್ರಾ?
ನಿನ್ನೆ ನಾನು ಇಲ್ಲಿ ಬರಲಿಲ್ಲ, ನನಗೆ ಸ್ಕೂಲ್ ರಜೆ ಅಲ್ಲ, ಸ್ಟೇಟ್ ಸಿಟಿ ಸೆಂಟರ್ ಅಲ್ಲಿ ಹೋಗಿದ್ದೆ, ಮತ್ತು ಐಡಿಯಲ್ ಹೋಟೆಲ್, ಮತ್ತಿಲ್ಲಿ ಅಣ್ಣ,
ಹ್ಞೂ ಹ್ಞೂ ಬೇರೆ ಬೇರೆ ಕಡೆ ಎಲ್ಲ ವ್ಯಾಪಾರ ಮಾಡ್ತೀಯಾ? ಅಲ್ಲಿ ಬೇರೆ ಕಡೆ ಹೋದ್ರೆ ಏನು ವ್ಯಾಪಾರ ಮಾಡ್ತೀಯಾ?
ಮತ್ತಿಲ್ಲ ಅಣ್ಣ, ಇದು ಯಾವುದು, ಇದು ಇದಣ್ಣ, ಆ ಜ್ಯೋತಿ ಕೆಳಗಡೆ, ಆ ಹಿಂದೆ ಸಿಟಿ ಸೆಂಟರ್, ಹಿಂದೆ ಸಿಟಿ ಸೆಂಟರ್ ಉಂಟಲ್ಲ ಅಲ್ಲಿ, ಮತ್ತೆ ಜ್ಯೋತಿ ಹೋಟ್ಲಲ್ಲಿ.
ಅದು ಅದು ನನಗೆ ಗೊತ್ತಿಲ್ಲ ಕಣ ನನಗೆ. ಹಾಂ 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 ಹ್ಞೂ ಅಲ್ಲೇನು ವ್ಯಾಪಾರ ಮಾಡ್ತೀಯಾ?
ಜ್ಯೋತಿಯಲ್ಲಿ ಸ್ವಲ್ಪ ಹೋಗುತ್ತೆ, ಮತ್ತೆ ಹಿಂದೆ ಸಿಟಿ ಸೆಂಟರ್
ಅಲ್ಲಿ ಏನು ವ್ಯಾಪಾರ ಮಾಡ್ತೀಯ? ಇದೇ ವ್ಯಾಪಾರ ಮಾಡ್ತೀಯಾ ಬೇರೆದಾ?
ಸ್ಟಿಕ್ಕರ್, ಮತ್ತೆ ಬಾಟ್ಲಿ ಕಿಚನ್, ಅದರೊಳಗೆ ಒಂದು ಗೊಂಬೆ ಇರ್ತದೆ, ಆ ಕಿಚನ್ ಅಲ್ಲ, ನಂಗೆ ಅಕ್ಕ ತಂದು ಕೊಡ್ತಾರೆ, ಅಕ್ಕ ಸಹ ಮಾಡ್ತಾರೆ ನನ್ನ ಒಟ್ಟಿಗೆ.
ಸ್ಟಿಕ್ಕರ್ಸು ಅವೆಲ್ಲ ಯಾರು ತಂದು ಕೊಡ್ತಾರೆ? ನೀನೇ ತೊಗೊಳೋದಾ? ಹ್ಞೂ
ಹ್ಞೂ ಜಾಸ್ತಿ ಆಗುತ್ತೆ ಆಗುತ್ತೆ ಅಲ್ಲಿ ಮಂಗಳೂರಲ್ಲಿ ಆಗುತ್ತೆ, ಸ್ವಲ್ಪ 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 ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗುವಾಗ ಇನ್ನೂರು ರೂಪಾಯಿ ಜಾಸ್ತಿ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ
ಮನೆಗೆಲ್ಲ ಸ್ಟೇಟ್ ಬ್ಯಾಂಕ್ ಹೋಗಿ ಮಾರಿ ಅಪ್ಪನ ಹತ್ರ ಹೋಗಿ, ಅಪ್ಪ ಮತ್ತೆ ನಂಗೆ ಹಣ ಕೊಡಲಿಕ್ಕೆ ಬರ್ತಾರೆ, ಬೇಡ ಬೇಡ ಅಂತ ನಾನೇ ಹೇಳ್ತೇನೆ.
ಹ್ಞೂ ಹ್ಞೂ ನೀನು ವ್ಯಾಪಾರ ಮಾಡಿದ್ರಲ್ಲಿ ಹೋಟ್ಲಲ್ಲಿ ಊಟ ಮಾಡ್ತೀಯಾ, ಮನೆಗೆ ಹೋಗಿ ಊಟ ಮಾಡ್ತೀಯಾ?
ಯಾಕೆ ಹೋಟ್ಲಲ್ಲಿ ಊಟ ಮಾಡ್ಬೇಕಂತ ಅಷ್ಟೇನಿಲ್ಲ, ಅಮ್ಮ ಮಾಡ್ತಾಳೆ,
ಹ್ಞೂ ನೀವು ಹೋಟ್ಲಲ್ಲಿ ಊಟ ಮಾಡಲ್ಲ?
ನಮ್ಮ ಅಭ್ಯಾಸ ನಿಲ್ಲೋಣ.
ಹ್ಞೂ
ಅದು ಬೆಳಗ್ಗೆ ದೋಸೆ ಅದು ತಿಂತೆ.
ಹ್ಞೂ
ನಾಳೆಯಿಂದ ಸ್ಕೂಲ್, ನಮಗೆ ಸ್ಕೂಲ್ ರಜೆ. ಏಳನೇ ಕ್ಲಾಸ್ ಐದನೇ ಕ್ಲಾಸ್ವರೆಗೆ ಪಬ್ಲಿಕ್ ಎಕ್ಸಾಮ್, ನಮಗೆ ರಜೆ.
ಹ್ಞೂ
ನನಗೆ ಉಂಟು ನಾಳೆ, ಅದೆಂಥ ಪಾಠ ಇಲ್ಲ, ನಾವು ಹೋಗಿ ಸುಮ್ಮನೆ ಕುಂತ್ಕೊಂಡು ಬರ್ಬೇಕಷ್ಟೇ. ಅದಕ್ಕೆ ನಾನು ಮನೇಲಿ ಇರ್ತೇನೆ.
ಹ್ಞೂ
ಮನೇಲಿದ್ದರೆ ಅಮ್ಮನಿಗೆ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡಲಿಕ್ಕೆ ಅದಕ್ಕೆ ಇರ್ತೇನೆ.
ಹ್ಞೂ ಹ್ಞೂ ನೀನೊಬ್ಬನೇ ಇರೋದಾ ಮನೆ? ಅಕ್ಕ ಅಕ್ಕ ಒಬ್ರು ಇದ್ದಾರಾ?
ಅಲ್ಲ, ಅಪ್ಪ ಸಹ ಇರ್ತಾರೆ.
ಅಲ್ಲಲ್ಲ, ಅಕ್ಕ ನೀನು ಇಬ್ಬರೇ ಇರೋದು ಮಕ್ಕಳು?
ಅದಪ್ಪ ಅಲ್ಲ ಇದ್ದಾರೆ ಇನ್ನು ಇನ್ನು ದೊಡ್ಡಕ್ಕನಿಗೆ ಮದುವೆ ಆಯಿತು, ತಮಿಳ್ನಾಡಿಗೆ ಕೊಟ್ಟರು.
ಹ್ಞೂ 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 ತಮಿಳ್ನಾಡು. ಹ್ಞೂ
ಆಮೇಲೆ ನನಗೆ ನಾಲ್ಕಂದ್ರೆ ಅಕ್ಕ, ನಾಲ್ಕು ಜನ ಅಕ್ಕ ಇದ್ದರು.
ಹ್ಞೂ
ಒಂದು ಅಕ್ಕನ ಮದುವೆ ಆಯಿತು ತಮಿಳ್ನಾಡಿಗೆ.
ಹ್ಞೂ ಹ್ಞೂ
ಹಾಂ, ಒಂದು ಅಕ್ಕನಿಗೆ ಆಯಿತು, ಇನ್ನೊಂದು ಅಕ್ಕನಿಗೆ ಮುಂದಿನ ತಿಂಗಳಾಗಬೇಕಷ್ಟೇ.
ಹ್ಞೂ ಅದಕ್ಕೆ ನೀನು ಸಂಪಾದನೆ ಮಾಡ್ತಿರೋದಾ?
ಇಲ್ಲ, ಎಲ್ಲ ಸಂಪಾದನೆ ಮಾಡ್ತಾರೆ ಅಮ್ಮನ ಅಮ್ಮನ ಬಿಟ್ಟು.
ಹ್ಞೂ ಹ್ಞೂ
ಅಪ್ಪ ಹೋದ್ರೆ ಹೋಗ್ತಾರೆ, ಅಪ್ಪನಿಗೆ ಇವಾಗ ದೊಡ್ಡ ದೊಡ್ಡ ಕೆಲಸಗಳಿದೆ,
ಹ್ಞೂ
ಅದಕ್ಕೆ ಅಪ್ಪ ಹೋಗುದಿಲ್ಲ.
ಹ್ಞೂ
ಆಧಾರ್ ಕಾರ್ಡ್ ಇಲ್ಲ ಇದು. ಮತ್ತೆ ಪಂಚಾಯಿತಿ ಮಾಡ್ಲಿಕ್ಕೆ ಉಂಟಲ್ಲಿ ನಮ್ಮೂರಲ್ಲಿ, ಅದು ಯಾರು ಸಾಯಿಸಿದಂತೆ ಸ್ವಂತ.
ಹ್ಞೂ ಹ್ಞೂ ಹ್ಞೂ.